Hi friends, welcome to Anitha Loka Kannada vlogs. ನಾನು ನಿಮ್ಮ ಪ್ರೀತಿಯ ಅನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ಒಂದು ವ್ಲಾಗ್ ಆಗಿರುತ್ತೆ. ಸಂಡೇ ಬಂದು ಗುರು ಪೌರ್ಣಮಿ ಇತ್ತಲ್ವಾ, ಸೊ ಹಾಗಾಗಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಯಾಕಂತಂದರೆ ತುಂಬ ದಿವಸ ನಾನು ದೇವ್ರ ಮನೆ ಕ್ಲೀನ್ ಪೂಜೆ ಮಾಡೋದನ್ನ ಮಾತ್ರ ಎಲ್ಲ ತೋರಿಸ್ತಾ ಇದ್ದೆ. ಬಟ್ ನಾನು ಡೀಟೇಲಾಗಿ ಹೇಗೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ, ಮತ್ತು ನನ್ನ ದೇವ್ರ ಮನೇಲಿ ಯಾವುದೆಲ್ಲ ದೇವ್ರನ್ನ ನಾನು ಇಟ್ಕೊಂಡಿದ್ದೀನಿ, ಮತ್ತು ಇವತ್ತು ಸ್ಪೆಷಲ್ ಬಂದು ಗುರು ಪೌರ್ಣಮಿ ಆಗಿರೋದ್ರಿಂದ ರಾಯರಿಗೆ ತುಂಬ ಇಷ್ಟವಾಗಿರೋ ಅಂಥ ದಿನ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮಂತ್ರಾಲಯದಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕೂಡ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ನಾವು ಕೂಡ ರಾಯರನ್ನ ಆರಾಧನೆ ಮಾಡೋದ್ರಿಂದ, ಸೊ ನಾನು ತುಂಬ ಒಳ್ಳೆಯ ವಾರ ಆಗಿರೋದ್ರಿಂದ ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ, ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಕೂಡ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸೊಬ್ರು ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಎಲ್ಲರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟಿಗೆ ನಾನು ದೇವ್ರ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಅದೆಲ್ಲ ನಾನು ವೀಡಿಯೋನ ಸ್ಕಿಪ್ಪಾಗಿ ಹೋಗ್ಬಿಟ್ಟಿದೆ, ಬಟ್ ಅದು ಶೂಟೇ ಆಗಿಲ್ಲ. ನನ್ನ ಮಗಳು ಇರೋದ್ರಿಂದ ಏನೋ ತಗುಲಿಸ್ಬಿಟ್ಟಿದ್ದಾಳೆ, ಹಾಗಾಗಿ ಅದು ಶೂಟೇ ಆಗಿಲ್ಲ. ಫಸ್ಟ್ ಈ ಗ್ರೀನ್ ಮ್ಯಾಟ್ನೆಲ್ಲ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಫಸ್ಟೆಲ್ಲ ಖಾಲಿನೇ ಇತ್ತು, ಚೆನ್ನಾಗಿರಲಿಲ್ಲ ಅದೇನು ಅಷ್ಟಾಗಿ. ಈಗ ನಾನು ಗ್ರೀನ್ ಮ್ಯಾಟ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಒಂಥರ ಗ್ರೀನರಿ ಆಗಿದ್ದರೆ ದೇವ್ರು ಮಾಡೋದಕ್ಕೂ ಕೂಡ ತುಂಬ ಮನಸ್ಸಿಗೆ ನೆಮ್ಮದಿ ಇರುತ್ತಲ್ವ, ನೋಡ್ತಾ ಇದ್ದಾಗೇ. ಮತ್ತು ಒಂಥರ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಗ್ರೀನ್ ಮ್ಯಾಟ್ನ ಹಾಕ್ಕೊಂಡಿದ್ದೀನಿ. ಬಟ್ ಇದ್ರ ಮೇಲೆ ನೀರು ಮತ್ತು ಬೆಂಕಿ ಎಲ್ಲ ಬಿದ್ದುಬಿಟ್ರೆ ಸ್ವಲ್ಪ ಇದಾಗೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೀರೆಲ್ಲ ಬಿದ್ದರೆ ಹಿಂಗೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಬೆಂಕಿ ದೀಪ ಹಚ್ಚಿರೋ ಕಡ್ಡಿ ಕೂಡ ನೀಟಾಗಿ ಎಲ್ಲ ಅಲ್ಲಲ್ಲೇ ಹಾಕಿದ್ರೆ ಅದೆಲ್ಲ ಸುಟ್ಟೋಗ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗೇ ಇದೆ, ರಿಸ್ಕ್ ಆದರೂ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣ್ತಿದೆ. ಹಾಗಾಗಿ ಫಸ್ಟಿಗೆ ಗ್ರೀನ್ ಮ್ಯಾಟ್ನೆಲ್ಲ ಎತ್ತಿಟ್ಕೊಂಡು ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಆ ಹೂಗಳ್ನೆಲ್ಲ ಎತ್ಬಿಟ್ಟು ತೆಗ್ಕೊಂಡು ಫಸ್ಟು ಒಂದು ಒಣಬಟ್ಟೆ ಒಳಗೆ ದೇವರಲ್ಲಿ ಇಟ್ಟಿರೋ ಕುಂಕುಮನೆಲ್ಲ ಸಿಟ್ಕೊಂಡ್ಬಿಡ್ತೀನಿ. ಯಾಕಂತಂದರೆ ಹಸಿ ಬಟ್ಟೆನೇ ನಾವು ಯೂಸ್ ಮಾಡಿಬಿಟ್ರೆ ಅದು ಅಷ್ಟಾಗಿ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಫಸ್ಟು ಒಂದು ಒಣಬಟ್ಟೆಯಲ್ಲಿ ನೀಟಾಗಿ ಎಲ್ಲ ಕುಂಕುಮನೆಲ್ಲ ತೆಗ್ದು ಆಮೇಲೆ ಹಸಿ ಬಟ್ಟೆ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಒರೆಸ್ಕೊಂಡ್ರೆ ಚೆನ್ನಾಗಿ ಕೂಡ ಇರುತ್ತೆ. ಮತ್ತು ಅರಿಶಿನ ಕುಂಕುಮ ಇಡೋದಕ್ಕೂ ಕೂಡ ನೀಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ನಾನು ಹಂಗೆ ಮಾಡ್ಕೊಳ್ತೀನಿ. ಏಕಾಏಕಿ ಅರಿಶಿನ ಕುಂಕುಮ ಎಲ್ಲ ಇಡೋದಕ್ಕೆ ಹೋಗಲ್ಲ, ಯಾಕಂತ ಅಂದರೆ ಅದೆಲ್ಲ ಉದುರೋಗ್ಬಿಡುತ್ತಲ್ವ. ಹಾಗಾಗಿ ಅಂಗೈಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಆಮೇಲೆ ಅರಿಶಿಣನೆಲ್ಲ ಹಾಕ್ಕೊಂಡು ನೀಟಾಗಿ ಕಲಕಿ ಅದನ್ನು ದೇವ್ರಿಗೆ ಹಣೆಲಿಡ್ತೀನಿ. ಸೊ ಆಂಜನೇಯಂಗೆ ಸ್ವಲ್ಪ ನಾನು ಯಾವಾಗಲೂ ಡಿಫ್ರೆಂಟಾಗೇ ಇಡೋದು, ಯಾಕಂತಂದರೆ ಆಂಜನೇಯ ಆಗಿರೋದ್ರಿಂದ ದೇವ್ರಿಗೆ ಮೂರು ನಾಮ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಆಂಜನೇಯ ಯಾವಾಗಲೂ ಮೂರು ನಾಮ ಇಟ್ಕೊಂಡೇ ಇರ್ತಾರಲ್ವ, ಹಾಗಾಗಿ ಆ ಕಡೆ ಈ ಕಡೆ ಅರಿಶಿಣದಿಂದ ಇಡ್ತೀನಿ, ಮಧ್ಯದಲ್ಲಿ ಕುಂಕುಮ ಇಟ್ಕೊಳ್ತೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ದೇವ್ರ ಮನೆ, ಅದೇ ಒಂಥರ ಲುಕ್ ಅಂತ ಹೇಳ್ಬೋದು. ಈ ಥರ ಡಿಫ್ರೆಂಟಾಗಿ ಇಟ್ಕೊಳ್ತಾ ಇದ್ದರೆ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಅಂದರೆ ಇದು ಒಂದೇ ಥರನೇ ಇಡೋದು, ನಾನು ಬೇರೆ ಎಲ್ಲ ಇಡೋದಕ್ಕೆ ಹೋಗೋದಿಲ್ಲ. ಇಲ್ಲಾಂದರೆ ನಾರ್ಮಲ್ ಒಂದು ಕುಂಕುಮ ಇಟ್ಕೊಳ್ತೀನಿ. ಮತ್ತು ನಾನು ದೇವ್ರುಗಳಿಗೆಲ್ಲ ಜಾಸ್ತಿ ಕೈ ಕಾಲು ಎಲ್ಲದಕ್ಕೂ ನಾನು ಇಡೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಒಂದು ಕಡೆ ಇಲ್ಲ ಒಂದು ಎರಡು ಮೂರು ಕಡೆ ಇಟ್ಕೊಂಡ್ರೆ ಸಾಕಾಗ್ಬಿಡುತ್ತೆ ಅಷ್ಟೇ ಅಲ್ವಾ. ತುಂಬ ಇಟ್ಕೊಂಡ್ರೆ ಅಷ್ಟೇನು ಚೆನ್ನಾಗಿರಲ್ಲ, ಅದೆಲ್ಲ ಅಷ್ಟೊಂದು ಸೂಕ್ತನೂ ಅಲ್ಲ ಅನಿಸುತ್ತೆ. ಹಾಗಾಗಿ ನಾನು ಜಾಸ್ತಿ ಎಲ್ಲ ಇಟ್ಕೊಳ್ಳೋದಕ್ಕೆ ಹೋಗಲ್ಲ, ಸ್ವಲ್ಪ ಕೂಡ ಇಟ್ಕೊಳ್ಳೋದು. ನನ್ನ ದೇವ್ರ ಮನೇಲಿ ರಾಯರು ಮತ್ತು ಲಕ್ಷ್ಮೀ, ಆಂಜನೇಯ ಮತ್ತು ಗಣಪ ಮತ್ತು ಈ ಕಡೆ ಬಂದು ಮಂಜುನಾಥ ಸ್ವಾಮಿ ಇದೆ. ಮಂಜುನಾಥ ಸ್ವಾಮಿ ನಾವು ಧರ್ಮಸ್ಥಳಕ್ಕೆ ಹೋಗಿದಾಗ ತೊಗೊಂಡು ಬಂದಿದ್ದು ಫೋಟೋ. ನನ್ನ ಮದುವೆ ಮುಂಚೆ ಎಲ್ಲ ಏನು ಇರಲಿಲ್ಲ ದೇವ್ರ ಮನೇಲಿ, ಬಟ್ ನಮ್ಮ ಮನೇಲಿ, ನನ್ನ ತವ್ರ ಮನೇಲಿ ನಾವು ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ವಿ. ಸೊ ಇಲ್ಲೂ ಹೋಗೋರು, ಬಟ್ ಫೋಟೋನೆಲ್ಲ ಏನು ತಂದಿಟ್ಕೊಂಡಿರಲಿಲ್ಲ. ನಾನು ಹೋದ್ಮೇಲೆ ಯಾಕೋ ಆ ದೇವ್ರ ಫೋಟೋ ಅಷ್ಟೊಂದು ಚೆನ್ನಾಗಿತ್ತು, ನೋಡಿ ಬಿಡೋದಕ್ಕಾಗಲಿಲ್ಲ. ನಮ್ಮ ಮನೆಯವ್ರನ್ನ ಹೇಳಿ ಕನ್ವಿನ್ಸ್ ಮಾಡಿ, ಕನ್ವಿನ್ಸ್ ಮಾಡೋದು ಅಂದರೆ ಅವ್ರು ಇಟ್ಕೊಳ್ಬೋದಾ ಮತ್ತು ನಾನ್ ವೆಜ್ ತಿನ್ನೋ ಮನೆಯಲ್ಲೆಲ್ಲ ಇಟ್ಕೊಳ್ಬೋದಾ ಅನ್ನೋ ಒಂದು ಕ್ಲಾರಿಟಿ ಏನಿರಲಿಲ್ಲ. ಸೊ ಆಮೇಲೆ ನೋಡಿದ ಮೇಲೆ ದೇವ್ರ ಮನೆ ಸಪ್ರೇಟ್ ಇದೆಯಲ್ವಾ, ಸೊ ದೇವ್ರ ಮನೆ ಸಪ್ರೇಟ್ ಇದ್ದರೆ ಅಂಟು ಮುಂಟು ಎಲ್ಲ ಏನೂ ಆಗೋದಿಲ್ಲ, ಇಟ್ಕೊಳ್ಬೋದು ಅಂತ ಹೇಳಿದ ಮೇಲೆ ನಾನು ತಗೊಂಡಿದ್ದು. ಯಾಕಂತಂದರೆ ಅದು ಮಂಜುನಾಥ ಸ್ವಾಮಿ ಆಗಿರೋದ್ರಿಂದ ಸ್ವಲ್ಪ ಅಂಟು ಮುಂಟು ಎಲ್ಲ ಏನೂ ಆಗಬಾರ್ದು, ನೀಟಾಗಿರಬೇಕು ಅಂತ ಹೇಳಿ ತೊಗೊಂಡು ಬಂದೆ. ತುಂಬ ಒಳ್ಳೆಯದೇ ಆಗಿದೆ, ಏನೂ ಕೆಟ್ಟದಂತ ಏನಾಗಿಲ್ಲ. ಸೊ ನಮ್ಮಲ್ಲಿರೋ ಭಕ್ತಿ ಇಂಪಾರ್ಟೆಂಟ್ ಅಲ್ವಾ, ಸೊ ಬೇರೆ ಎಲ್ಲ ಏನು ಅಷ್ಟಾಗಿ ಇಂಪಾರ್ಟೆಂಟ್ ಆಗೋಲ್ಲ. ನಾವು ಹೇಗೆ ಪೂಜೆ ಮಾಡ್ತೀವಿ ಅನ್ನೋದು ಸಹ ಇಂಪಾರ್ಟೆಂಟ್ ಆಗೋಲ್ಲ, ನಾವು ಏನಿರಲಿ ಬಿಡಲಿ, ಸೊ ನಮ್ಮಲ್ಲಿರೋ ಭಕ್ತಿ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಇಷ್ಟು ದೇವ್ರನ್ನ ನಾನು ಇಟ್ಕೊಂಡಿದ್ದೀನಿ. ಇನ್ನು ಬಂದು ಇವತ್ತು ಮಾಡ್ತಿರೋದು ರಾಯರಿಗೋಸ್ಕರ ನಾನು ಮಾಡ್ತಾಯಿರೋದು. ಯಾಕಂತಂದರೆ ಏನಕ್ಕೆ ರಾಯರಿಗೋಸ್ಕರ ಮಾಡ್ತಿದ್ದೀವಿ ಅಂತ ನಿಮ್ಗೆ ಅನಿಸ್ಬೋದು. ಆ ಥರ ಎಲ್ಲ ಏನಿಲ್ಲ, ಯಾಕಂತಂದರೆ ನಾನು ಮದುವೆ ಆದಮೇಲೆ ಮಾಡ್ತಾಯಿರೋದು ಅಷ್ಟೇ. ಸೊ ನಾವು ಕೂಡ ರಾಯರಿಗೋಸ್ಕರ ನಾನ್ ವೆಜ್ನ ಗುರುವಾರದೊತ್ತು ತಿನ್ನೋದನ್ನ ಬಿಟ್ಬಿಟ್ಟಿದ್ದೀವಿ. ಸೊ ನಾನು ತಿನ್ನೋದಕ್ಕೆ ಹೋಗೋದಿಲ್ಲ.
ನೀವು ಕೇಳ್ಬೋದು, ಮದುವೆಗೆ ಮುಂಚೆಯಿಂದನೇ ಬಿಟ್ಟಿದ್ರಾ ಅಥವಾ ಮದುವೆ ಆದಮೇಲಿಂದ ಬಿಟ್ಟಿದ್ರಾ ಅಂತ. ಖಂಡಿತವಾಗ್ಲೂ ನನ್ನ ಮದುವೆಗೆ ಮುಂಚೆಯಿಂದ ಬಿಟ್ಟಿಲ್ಲ, ಮದುವೆ ಆದಮೇಲೆ ಬಿಟ್ಟಿದ್ದು. ಅಂದರೆ ಮದುವೆ ಎಲ್ಲ ಫಿಕ್ಸ್ ಆಗಿತ್ತು, ನಮ್ಮ ಮನೆಯವರು ಕೂಡ ಆವಾಗಲೇ ಬಿಟ್ಟಿದ್ದು. ಮದುವೆ ಎಲ್ಲ ಫಿಕ್ಸ್ ಆದಮೇಲೆ ಮಂತ್ರಾಲಯಕ್ಕೆ ಹೋಗಿದ್ದರು ನಮ್ಮ ಮನೆಯವರು. ಅಲ್ಲಿ ಅಂದ್ಕೊಂಡು ಬಂದಿದ್ರಂತೆ, ಮದುವೆ ಎಲ್ಲ ಫಿಕ್ಸ್ ಆಗಿ ಒಳ್ಳೆ ಹುಡುಗಿ ಏನಾದರೂ ಸಿಕ್ಕಿದ್ರೆ ಬಿಡ್ತೀವಪ್ಪ ಅಂತ. ಇನ್ನೂ ಬೇರೆ ಏನೋ ಅಂದ್ಕೊಂಡಿರ್ತಾರೆ, ಅದು ನನ್ನ ಹತ್ರ ಹೇಳ್ಕೊಂಡಿಲ್ಲ, ಹೇಳ್ಕೊಬಾರ್ದು ಅಂತ ಹೇಳಿ. ಇಷ್ಟನ್ನು ಮಾತ್ರ ಹೇಳ್ಬಿಟ್ಟು ಅಲ್ಲೇ ರಾಯರ ಮುಂದೆಯೇ ಫೋನ್ ಮಾಡಿದರು, ಈ ಥರ ಅಂದ್ಕೊಂಡಿದ್ದೀನಿ ಬಿಡಬೇಕು, ನನ್ನ ಮದುವೆ ಆಗೋ ಹುಡುಗಿನೂ ಕೂಡ ಬಿಡಬೇಕು, ಬಿಡ್ತೀಯಾ ಅಂತ ಕೇಳಿದ್ರು. ನಾನು ಏನು ಮಾತಾಡೋದಕ್ಕಾಗಲಿಲ್ಲ. ಯಾಕಂತಂದರೆ ಅವಾಗ ಮದುವೆ ಆಗಿರೋ ಹುಡುಗ ಹೇಳ್ತಿದ್ದಾರಲ್ವ, ಸೊ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಬಿಟ್ಬಿಡೋಣ ಅಂತ ಒಂದು ಹೇಳ್ಬಿಟ್ಟಿದ್ದು ನಾನು. ಈ ಥರ ದೇವರಿದು ಅಷ್ಟು ಸತ್ಯವಾಗಿರೋದು, ಮತ್ತು ಆ ದೇವ್ರ ಬಗ್ಗೆ ನಾವು ಮದುವೆಗೆ ಮುಂಚೆ ನಾನು ಅಷ್ಟೊಂದು ಆರಾಧನೆ ಕೂಡ ಮಾಡ್ತಾಯಿರಲಿಲ್ಲ. ಈ ಥರ ರಾಯರು ಅಂತ ಒಂದು ದೇವರಿದೆ ಅನ್ನೋದು ಗೊತ್ತಿತ್ತು, ಬಟ್ ಇಷ್ಟೊಂದು ಅದ್ರ ಬಗ್ಗೆ ಇರೋ ಭಕ್ತಿ ಭಾವ ಆ ಥರ ನನಗೆ ನಿಜ ಆ ಥರ ಏನೂ ಗೊತ್ತೇ ಇರಲಿಲ್ಲ ಅಂತ ಹೇಳ್ಬೋದು. ಆಮೇಲೆ ಮದುವೆ ಆದಮೇಲೆ ಬಿಟ್ಟೆ. ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ಅಷ್ಟೇ ಹೋಗಿರೋದು. ಅದು ನಮ್ಮ ಮೊದಲನೇ ಮಗನ ಪ್ರೆಗ್ನೆಂಟ್ ಇದೆ ಆವಾಗ, 3 ಮಂತ್ಸ್ ಪ್ರೆಗ್ನೆಂಟು ಆವಾಗ ಹೋಗಿರೋದು. ಮತ್ತೆ ನನಗೆ ಹೋಗೋದಕ್ಕಾಗಲಿಲ್ಲ. ಯಾಕಂತಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೆಲ್ಲ ಹೋಗ್ತಿರ್ತಾರೆ ವರ್ಷ ವರ್ಷ, ಬಟ್ ನಾನು ಹೋಗೋದಕ್ಕೆ ಆಗ್ತಾಯಿಲ್ಲ. ಮಕ್ಕಳು ಅವರು ಸ್ವಲ್ಪ ದೊಡ್ಡವರಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ವೇಟ್ ಮಾಡ್ತಾಯಿದ್ದೀನಿ. ಆಮೇಲೆ ಮದುವೆ ಆದಮೇಲೆ ಬಿಟ್ನಲ್ವಾ, ಸೊ ನೋಡೋಣ ಎಷ್ಟು ಈ ದೇವರಿಂದ ಪ್ರಭಾವ ಇದೆ ಅಂತ ಅಂದ್ಕೊಂಡೆ. ನಾನು ಸಹ ಆಮೇಲೆ ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ಒಳ್ಳೆಯದಾಯಿತು ಅಂತ ಅಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಒಳ್ಳೆಯದಾಯಿತು, ಅಷ್ಟು ಪವರ್ಫುಲ್. ಎಲ್ಲ ದೇವರು ಪವರ್ಫುಲ್ಲೇ ಇರ್ತವೆ, ಬಟ್ ನಮಗೆ ನಂಬಿಕೆ ಇರಬೇಕಲ್ವಾ. ಸೊ ನಾವು ಯಾವ ದೇವ್ರ ಮೇಲೆ ನಂಬಿಕೆ ಇಡ್ತೀವೋ ಆ ದೇವ್ರು ನಮಗೆ ಖಂಡಿತವಾಗ್ಲೂ ಕೈ ಹಿಡಿತಾನೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಇನ್ನು ನಾನು ದೇವ್ರ ಬತ್ತಿನೆಲ್ಲ ಅಂಟಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ತಕ್ಕೊಂಡು ಬಂದಿದ್ದೀನಿ. ಪೂಜೆ ಸಾಮಾನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾನು ಪೀತಾಂಬರಿ ಅನ್ನೋ ಪೌಡರ್ ಬರುತ್ತಲ್ವ, ಸೊ ನಾನು ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಅದರಿಂದ ತುಂಬ ಚೆನ್ನಾಗಿ ವೈಟ್ ಅಂದರೆ ಶೈನಿಂಗ್ ಎಲ್ಲ ಬರುತ್ತೆ, ಮೇಲಿರೋ ಕೊಳೆ ಎಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಹಿತ್ತಾಳೆ ಸಾಮಾನುಗಳನ್ನೆಲ್ಲ ತೊಳೆಯೋದಕ್ಕೆ ಸೂಕ್ತ ಅಂತ ಹೇಳ್ಬೋದು. ಅವಾಗೆಲ್ಲ ಹುಣಸೆಹಣ್ಣು ಉಪ್ಪಿಂದನೂ ಕೂಡ ತೊಳ್ಕೊಳ್ಬೋದು, ಬಟ್ ಅದು ರಿಸ್ಕು, ಮತ್ತು ಎಲ್ಲ ಹುಣಸೆಹಣ್ಣಿಂದೆಲ್ಲ ಅಲ್ಲಲ್ಲೇ ಬಿದ್ದಿರುತ್ತಲ್ವ, ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ರಿಸ್ಕು ಅನ್ನೋರು ಈ ಥರ ಪೀತಾಂಬರಿ ಪೌಡರ್ನ ಹಾಕ್ಕೊಂಡು ತೊಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಏನೂ ಇಲ್ಲ, ಬರೀ ಪೀತಾಂಬರಿ ಪೌಡರ್ನ ಹಾಕ್ಕೊಂಡು ಒಂದು ಸ್ಕ್ರಬ್ಬರಿಂದ ಸ್ಕ್ರಬ್ ಮಾಡ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ನಮ್ಮನೆ ದೀಪಗಳಂತೂ ತುಂಬ ಎಲ್ಲ ಗಲೀಜಾಗ್ಬಿಟ್ಟಿದ್ವು, ನೋಡ್ತಾ ಇರ್ಬೋದು ಎಷ್ಟೊಂದು. ಯಾಕಂದ್ರೆ ಹೋದ ವಾರ ನಾನು ಅಮ್ಮನ ಮನೇಲಿದ್ದೆ ಅಂತ ಹೇಳಿದ್ನಲ್ವ, ಸೊ ಅವಾಗ ನಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ, ಅಷ್ಟೊಂದಾಗಿ ಎಲ್ಲ ನೀಟಾಗಿ ಮಾಡ್ಕೊಂಡಿಲ್ಲ ಅವರು. ಸೊ ಅವ್ರ ಕೈಲಿ ಆಗಲ್ಲ ಅಲ್ವಾ, ವಯಸ್ಸಾಗಿದೆ, ಸೊ ಅಷ್ಟರ ಮಟ್ಟಿಗಾದರೂ ಮಾಡ್ಕೊಳ್ತಾರೆ. ಹಾಗಾಗಿ ಇವತ್ತು ಹೇಗಿದ್ರು ಒಳ್ಳೆ ದಿನ ಅಲ್ವಾ, ಸೊ ನಾನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡೋಣವಾ ಅಂತ ಹೇಳ್ಬಿಟ್ಟು ತೆಕ್ಕೊಂಡೆ. ಸೊ ಲಕ್ಷ್ಮೀ ಮುಖವಾಡನೂ ಅಷ್ಟೇ, ತುಂಬ ಎಲ್ಲ ಆ ಡಿಸೈನ್ ಇರೋಥವೆಲ್ಲ ನೀಟಾಗೆಲ್ಲ ಕಪ್ಪು ಕಪ್ಪಾಗ್ಬಿಟ್ಟಿತ್ತು. ಯಾಕಂತಂದರೆ ಎಲ್ಲ ದೀಪ ಹಚ್ತೀವಲ್ವ, ಅಂಟೆಲ್ಲ ಆಗೋಗ್ಬಿಡುತ್ತೆ. ಇನ್ನು ಪೂಜೆ ಸಾಮಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಇಟ್ಕೊಳ್ತಾ ಇದ್ದೀನಿ. ಬೇಗನೆ ಮಾಡ್ಕೊಂಡ್ಬಿಟ್ಟೆ, ನೋಡ್ತಾ ಇರ್ಬೋದು ನೀಟಾಗೆಲ್ಲ ಚೆನ್ನಾಗಿದೆ. ಇನ್ನು ನಾನು ಕಳಶದೊಳಕ್ಕೆ ಬೆಳ್ಳಿದು ಏನಾದರೂ ಒಂದು ಐಟಮ್ನ ಹಾಕ್ಕೊಳ್ತೀನಿ. ಕಳಶ ನಾನು ಹೆಂಗೆ ಪೂಜೆ ಮಾಡ್ಕೊಳ್ತೀನಿ ಅಂತ ಅಂದರೆ, ಬೆಳ್ಳಿ ಕಾಯಿನ್ ಬರುತ್ತಲ್ವ 1 ರೂಪಾಯಿದು, ಅದನ್ನು ನಾನು ಅಂಗಡೀಲಿ ತೊಗೊಂಡು ಬಂದಿದ್ದೆ. ನನ್ನ ಮಗ ಅದನ್ನು ಕಳ್ದಾಕ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಅದನ್ನು ಮತ್ತೆ ನಾನು ಹೋಗಿ ಪರ್ಚೇಸ್ ಮಾಡಬೇಕು, ಟೈಮ್ ಸಿಗ್ತಾಯಿಲ್ಲ. ಯಾವಾಗಾದರೂ ವರಮಹಾಲಕ್ಷ್ಮಿ ಹಬ್ಬದೊಳಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಆದರೆ ಹೋಗ್ತೀನಿ. ಕಾಯಿನ್ ಇಲ್ಲದೆ ಇರೋದ್ರಿಂದ ಗೆಜ್ಜೆ ಹಾಕ್ಕೊಳ್ತೀನಿ, ಹೊಸ ಗೆಜ್ಜೆ. ಈಗ ಕಾಲಿಂದೆಲ್ಲ ಉದುರೋಗ್ಬಿಟ್ಟಿರುತ್ತಲ್ವ, ಅದನ್ನು ನಾನು ಎತ್ತಿಟ್ಕೊಂಡಿರ್ತೀನಿ, ಬಿಸಾಕೋದಕ್ಕೆ ಹೋಗೋದಿಲ್ಲ. ನೀಟಾಗೆಲ್ಲ ತೊಳೆದು ವಾಶ್ ಮಾಡಿಟ್ಕೊಂಡು ಮತ್ತು ಗಂಜಲ, ಹಾಲು ಈ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಕ್ಲೀನ್ ಮಾಡಿಕೊಂಡು ಅದು ಕಳಶದೊಳಗೆ ಹಾಕ್ಕೊಂಡು 1 ರೂಪಾಯಿ ಕಾಯಿನು ಮತ್ತು ಅದಕ್ಕೆ ಅಕ್ಕಿ, ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊತೀನಿ. 5 ವೀಳ್ಯದೆಲೆ ಇಟ್ಕೊಳ್ತೀನಿ. ಸೊ 3 ಇಟ್ಕೊಳ್ಬೇಕು, ಇಲ್ಲ 5 ಇಟ್ಕೊಳ್ಬೇಕು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನಮ್ಮ ಕಳಶದಲ್ಲಿ 3ಕ್ಕಿಂತ ಜಾಸ್ತಿನೇ ಇಡ್ಸುತ್ತೆ. ಹಾಗಾಗಿ ನಾನು 5 ವೀಳ್ಯದೆಲೆ ಇಟ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಮತ್ತು ಕಳಶಕ್ಕೆ ಒಂದು ಅರಿಶಿನದ ಕೊಂಬ ಕಟ್ಟಿರ್ತೀವಿ, ಬೋಟು, ಅದು ಕೂಡ ತಾಲಿ ಇದ್ದಾಗಲ್ವ ಲಕ್ಷ್ಮಿಗೆ. ಸೊ ಅದಕ್ಕೂ ಕೂಡ ಎಲ್ಲ ಕಟ್ಕೊಂಡಿರ್ತೀವಿ. ಅದು ಬಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಕಟ್ಟಿರ್ತೀವಲ್ವ, ಸೊ ಅದನ್ನು ನಾನು ಪ್ರತಿನಿತ್ಯ ಇಡೋ ಕಳಶಕ್ಕೆ ಕಟ್ಕೊಳ್ತೀನಿ. ಆ ವರ್ಷಕ್ಕೊಂದ್ಸಲಿ ನಾನು ಅದನ್ನು ನೀರಿಗೆ ಹಾಕ್ಬಿಟ್ಟು ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ. ವರ್ಷಕ್ಕೊಂದ್ಸಲಿ ಪೂಜೆ ಮಾಡೋದ್ರಿಂದ ಆ ತಾಲಿ ಬಂದುಬಿಟ್ಟು ಆ ಕೊಂಬನ್ನು ಆ ಕಳಶಕ್ಕೆ ನಾನು ಕಟ್ಕೊಳ್ತೀನಿ. ಇನ್ನು ಅರಿಶಿನ ಕುಂಕುಮಕ್ಕೂ ಕೂಡ ಎಲ್ಲ ತಟ್ಟೆಗೆ ಹಾಕ್ಕೊಂಡಿದ್ನಲ್ವ, ದೀಪನೆಲ್ಲ ತೊಳ್ಕೊಬೇಕಾಗಿತ್ತು, ಅದನ್ನು ಕೂಡ ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಂದು ಅರಿಶಿನ ಕುಂಕುಮನ ಗೋಪುರಂ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಕೈ ಕೂಡ ಅಂಟೋದೇ ಇಲ್ಲ, ಉದುರು ಉದುರು ಆಗಿರುತ್ತೆ. ಆ ಥರ ಇದ್ರೇ ಅರಿಶಿನ ಕುಂಕುಮ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಹಾಗಾಗಿ ನಾನು ಗೋಪುರಂನ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಅರಿಶಿನ ಕುಂಕುಮ. ದೇವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ತುಂಬ ತುಂಬಾ ಇರಬೇಕು. ಯಾವುದೇ ಕಾರಣಕ್ಕೂ ಖಾಲಿ ಅಥವಾ ಅರ್ಧ ಮುಕ್ಕಾಲು ಭಾಗ ಕಾಲು ಭಾಗ ಈ ಥರ ಎಲ್ಲ ಇರಬಾರ್ದು ಅಂತಾರೆ. ಸೊ ತುಂಬಾ ಇರಬೇಕು. ಹಾಗಾಗಿ ನಾನು ತುಂಬಾ ಫಿಲ್ ಮಾಡ್ಕೊಳ್ತೀನಿ. ಆಚೆ ಖಾಲಿ ಆಗಿರುತ್ತಲ್ವ, ಇಲ್ಲಿರೋದನ್ನ ತಗೊಂಡೋಗಿ ಆಚೆ ಹಾಕ್ಕೊಳ್ತೀನಿ. ಆ ಬಾಗಿಲಿಗೆಲ್ಲ ಇಡಬೇಕಲ್ವ, ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ದೇವ್ರ ಮನೆಯದನ್ನ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಬಂದು ಆಮೇಲೆ ಖಾಲಿ ಆದಮೇಲೆ ಹೊಸ ಪ್ಯಾಕೆಟ್ ತೊಗೊಂಡು ಬಂದು ಎಲ್ಲ ಹೊಸ್ದಾಗಿ ಹಾಕ್ಕೊಳ್ತೀನಿ. ಈ ರೀತಿ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಲ್ವ, ಸೊ ಆವಾಗೆಲ್ಲ ಅದನ್ನು ಕೂಡ ಹೊಸ್ದಾಗೆ ತಂದುಬಿಟ್ಟು ಹಾಕ್ಕೊಳ್ತೀನಿ. ಇನ್ನು ಲಕ್ಷ್ಮೀ ಮುಖವಾಡ ಕೂಡ ನೀಟಾಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ಬೇಕಿತ್ತಲ್ವ, ಹಾಗಾಗಿ ಅದಕ್ಕೂ ಜಾಸ್ತಿ ಎಲ್ಲ ಏನು ಇಡೋದಕ್ಕೆ ಹೋಗಲ್ಲ, ಸ್ವಲ್ಪ ಕುಂಕುಮ ಮತ್ತು ಅರಿಶಿನ ಇಟ್ಕೊಳ್ತೀನಿ ಆ ಕಡೆ ಕೆನ್ನೆಗೆ ಅಷ್ಟೇ. ಮತ್ತು ನೀವು ಗಮನಿಸಿರ್ಬೋದು, ಆ ಬೆಳ್ಳಿ ಮುಖವಾಡ, ಇದು ಬೆಳ್ಳಿ ಮುಖವಾಡ ಅದು ಲಕ್ಷ್ಮೀದು, ಅದಕ್ಕೆ ಓಲೆ ಕೂಡ ನಾನು ಚಿನ್ನದೇ ಇಟ್ಟಿದ್ದೀನಿ, ಆರ್ಟಿಫಿಷಿಯಲ್ದೆಲ್ಲ ಇಡಬಾರ್ದಂತೆ ಅಂತ ಹೇಳ್ತಾರೆ. ಯಾಕಂತಂದರೆ ಒಂದು ಸ್ವಲ್ಪನಾದರೂ ಲಕ್ಷ್ಮಿ ಮೇಲೆ ಚಿನ್ನ ಅಥವಾ ಬೆಳ್ಳಿದು ಯಾವುದಾದ್ರೂ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನನ್ನ ಹತ್ರ ಇದ್ದಿದ್ದೇ ಒಂದು ಕಿವಿ ಓಲೆ, ಚಿಕ್ಕದು ಪುಟ್ಟದದ್ದು ಸೈಡ್ ಓಲೆ ಥರ ಇದೆ. ಸೈಡ್ ಓಲೆಗೆ ನಾನು ಸ್ವಲ್ಪ ದಪ್ಪನೇ ಇದೆ, ಇಟ್ಕೊಳ್ಬೋದು ಓಲೆ, ಅದನ್ನು ನಾನು ಇಟ್ಕೊಳ್ತಾ ಇರಲಿಲ್ಲ. ಸೊ ಅದನ್ನು ದೇವ್ರಿಗೆ ಕೂಡ ಇಟ್ಟಿದ್ದೀನಿ. ಖಾಲಿ ಇರುತ್ತಲ್ವ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅದು ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ಈ ಥರ ಎಲ್ಲ ಇಟ್ಕೊಂಡು ಕಳಶಕ್ಕೆ ದಾರ ಕಟ್ಟಿರ್ತೀವಲ್ವ, ಸೊ ಅದು ಒಂಥರ ಕೊಂಕಿ ಥರ ಕೊಟ್ಟಿರ್ತಾರೆ ಲಕ್ಷ್ಮೀ ಮುಖವಾಡದಲ್ಲಿ.
ಅದನ್ನು ನಾನು ಇಟ್ಕೊಳ್ತೀನಿ. ಅದಕ್ಕೆ ವೀಳ್ಯದೆಲೆ ಮೇಲೆಲ್ಲ ಕಳಶಕ್ಕೆ ಹಾಕ್ಕೊಳ್ತೀನಿ. ಅಮ್ಮು ಕೂಡ ಎದ್ದಿದ್ಲು, ತುಂಬ ತರಲೆ ಮಾಡ್ತಿದ್ದಾಳೆ. ಅವಳನ್ನೂ ಕೂಡ ಸ್ವಲ್ಪ ಆಟ ಆಡಿಸಿ ನಾನು ಪೂಜೆನೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಹೂವನ್ನೆಲ್ಲ ತೆಗೆದ್ಬಿಟ್ಟು ಹೂವನ್ನೆಲ್ಲ ಹಾಕ್ಕೊಳ್ಬೇಕಿತ್ತು, ಟೈಮ್ ಬೇರೆ ಆಗೋಗ್ತಾಯಿತ್ತು. ನಾನು ಇದನ್ನು ಮಾಡೋ ಅಷ್ಟೊತ್ತಿಗೆ ಸಂಜೆನೇ ಆಗೋಗ್ಬಿಡ್ತು ಅಂತ ಹೇಳ್ಬೋದು. ನಾನು 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಬೆಳಗ್ಗೆನೇ ಮಾಡಬೇಕು ಅಂತಾರೆ, ಬಟ್ ನನ್ನ ಕೈಯಲ್ಲಿ ಆಗಲಿಲ್ಲ. ಸೊ ಯಾವಾಗ ಮಾಡಿದ್ರೇನು ಮನಸ್ಸಲ್ಲಿ ಭಕ್ತಿ ಇರಬೇಕು, ಅದು ನನಗೆ ತುಂಬ ಇದೆ ಅಂತ ಹೇಳ್ತಾ ನಾನು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವ್ರು ಬೇರೆ ಬರಬೇಕಿತ್ತು, ಯಾಕಂದರೆ ಅಮ್ಮು ಬೇರೆ ಎದ್ಬಿಟ್ಟಿದ್ಲಲ್ವ, ಅವಳನ್ನ ನೋಡ್ಕೊಳ್ಳೋದಕ್ಕೆ ಆಗ್ತಾಯಿರಲಿಲ್ಲ. ಅವಳನ್ನ ಬಿಟ್ಟು ಕೂಡ ಮಾಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ, ಅಳ್ತಾ ಇದ್ಲು. ಅವಳನ್ನ ಅಳಿಸ್ಕೊಂಡು ಮಾಡೋದಕ್ಕೂ ನನಗೆ ಅಷ್ಟೊಂದು ಇಷ್ಟ ಆಗ್ತಾಯಿರಲಿಲ್ಲ. ಅವಳನ್ನೂ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನನಗೆ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯವ್ರು ಬರೋದು ಒಂದು 5 ಗಂಟೆ 5:30 ಆಗುತ್ತೆ. ಅಷ್ಟರೊಳಗೆ ಬಂದರೆ ಅವರು ಕೂಡ ನೋಡ್ಕೊತಾರೆ. 6 ಗಂಟೆ 6:30 ಅಷ್ಟರೊಳಗೆಲ್ಲ ದೀಪ ಎಲ್ಲ ರೆಡಿ ಮಾಡಿಕೊಂಡೆ, ದೀಪ ಎಲ್ಲ ಹಚ್ಕೊಂಬಿಡ್ಬೋದು ಅಂತ ಎಲ್ಲ ನಾನು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ನನಗೆ ಈ ಥರ ಎಲ್ಲ ಹೂವಿನೊಳಗೆ ಡೆಕೋರ್ ಮಾಡ್ಬೋದು ಅಂತ ಅಂದರೆ ತುಂಬ ಇಷ್ಟ. ಸ್ವಲ್ಪ ಅದು ಕ್ಲೀನ್ ಮಾಡೋದಕ್ಕೆ ಆಮೇಲೆ ರಿಸ್ಕ್ ಆಗುತ್ತೆ, ಬಟ್ ಆ ಕ್ಷಣಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ ಆ ಥರದ್ದೆಲ್ಲ ಮಾಡೋದಕ್ಕೋಸ್ಕರ. ಇನ್ನು ಸ್ವಲ್ಪ ಬಿಳಿ ಹೂವಿಂದೆಲ್ಲ ಅದು ಗುಲಾಬಿ ಹೂವಿತ್ತಲ್ವ, ಸೊ ಅದನ್ನೆಲ್ಲ ನಾನು ನೀಟಾಗಿ ಹಾಕ್ಕೊಳ್ತಾ ಇದ್ದೆ. ಇಟ್ಟಿರೋದು ಅಂದರೆ ಅರಿಶಿನ ಕುಂಕುಮ ಭರಣಿ ಇಟ್ಟಿರ್ತೀವಲ್ಲ ಅಲ್ಲಿ ತುಂಬ ಚೆನ್ನಾಗಿ ಕಾಣ್ತಿತ್ತು.
ನನ್ನ ತಾತ ಏನು ಮಾಡೋಕೆ ಬಿಡ್ತಾ ಇದೆಯಾ ನೀನು? ನಾನು ದೇವ್ರು ಮಾಡೋದಕ್ಕೆ ಬಿಡ್ತಾ ಇಲ್ಲ ಗೈಸ್. ಯಾಪ್ಪ ಅಷ್ಟೊಂದು ತಲೆ ತಿಂತಿದ್ದಾಳೆ ಬಂದ್ಬಿಟ್ಟು, ಸೀದಾ ದೇವ್ರ ಮನೆ ಒಳಕ್ಕೆ ಬಂದ್ಬಿಡ್ತಾಳೆ ಎಲ್ಲ ಎಳ್ದಾಡ್ಕೊಂಡು. ಹಾಂ, ನನಗಂತೂ ನಿಜ ಸಾಕಾಗೋಗ್ಬಿಡುತ್ತೆ ಇವಳನ್ನ ಇಟ್ಕೊಂಡು ದೇವ್ರ ಕೆಲಸ ಮಾಡೋದಕ್ಕೋಸ್ಕರ. ಬೇರೆ ಕೆಲಸ ಆದರೆ ಏನೋ ಅಂತ ಹೇಳ್ಬೋದು, ಇದೆಲ್ಲ ಚಿಕ್ಕ ಸಣ್ಣ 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 ಪುಟ್ಟ ಕೆಲಸಗಳು. ಯಾಕಂತಂದರೆ ಒಂದು ಎಲ್ಲ ಅಲ್ಲಲ್ಲೇ ಕೂಡ ಇರುತ್ತೆ. ದೀಪ, ಅರಿಶಿನ, ಕುಂಕುಮ, ಕಳಶ, ಹೂವಿಂದು, ಬತ್ತಿದು ಎಲ್ಲ ಕೂಡ ಅಲ್ಲಲ್ಲೇ ಇರುತ್ತೆ. ಎಲ್ಲ ಬಂದು ಎಳ್ದಾಕ್ಬಿಡ್ತಾಳೆ, ಏನೂ ಮಾಡೋದಕ್ಕಾಗಲ್ಲ. ಕಾಯ್ಕೊಂಡು ಕೂತಿದ್ದೀನಿ, ನಮ್ಮ ಮನೆಯವರು ಕೆಲಸದಿಂದ ಬರಬೇಕು, ನಾನು ಆಮೇಲೆ ಪೂಜೆ ಮಾಡಬೇಕು ಅಲ್ವಾ ಚಿನಿ? ಮಲ್ಕೊಂಡಿರ್ತಾಳೆ, ಇದ್ರೊಳಗೆ ಎದ್ದು ಬಿಡ್ತಾಳೆ ಅಂತಲೇ ಗೊತ್ತಾಗೋದಿಲ್ಲ. ಎದ್ಬಿಟ್ಟು ಮಂಚದ ಮೇಲಿಂದ ಅಳ್ತಾ ಇರ್ತಾಳೆ. ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಮಕ್ಕಳನ್ನ ನಿಭಾಯಿಸೋದು ಅಲ್ವೇನೆ? ಅಲ್ಲ ಚಿನ್ನಿ, ಹಾಯ್ ಮಾಡು, ಹೋಗ್ಲಿ ಹಾಯ್ ಮಾಡು. ಎದ್ದಿದೆಯಲ್ಲ, ಎಲ್ರಿಗೂ ಹಾಯ್ ಹಾಯ್. ಅಮ್ಮ, ನಿನ್ನ ಮೂತಿ ಹೆಂಗಮ್ಮ ಇರೋದು? ಮೂತಿ ಹೆಂಗಿದೆ ಬಂಗಾರ.
ಇನ್ನು ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು. ಅವರಿಗೆ ಪಾಪುನ ಕೊಟ್ಬಿಟ್ಟು ನನ್ನ ಕೆಲಸ ನಾನು ಮುಂದುವರ್ಸ್ಕೊಳಕ್ಕೆ ಬಂದೆ. ಇನ್ನು ಬತ್ತಿ ಎಲ್ಲ ಒರೆಸ್ಕೊಬೇಕಿತ್ತಲ್ವ, ಸೊ ದೀಪಕ್ಕೆಲ್ಲ. ಸೊ ನಾನು ಬತ್ತಿ ಬಂದು ಎರಡೆರಡು ಬತ್ತಿನ ಹಾಕ್ಕೊಳ್ತೀನಿ, ಒಂದೊಂದು ಬತ್ತಿ ನಾನು ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ, ಯಾಕಂದರೆ ಜೋಡಿಯಾಗಿ ಬತ್ತಿ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಂಗಡೀಲಿ ಬರ್ತಾವಲ್ಲ, ಸೊ ಈ ಬತ್ತಿ ಅಂಗಡೀಲಿ ಕೂಡ ಬರ್ತವೆ, ತೊಗೊಂಡು ಬಂದು ಅವು ತುಂಬ ದಪ್ಪ ಇರ್ತವೆ. ಸೊ ನಾನು ಮನೇಲಿ ಕೂಡ ಮಾಡ್ಕೊಳ್ತೀನಿ, ಇಲ್ಲ ಅಂತ ಅಂದರೆ. ಸೊ ಇಲ್ಲಿ ಕೈಯಲ್ಲಿ ನೀಟಾಗೆಲ್ಲ ಒರೆಸ್ಕೊಂಡ್ಬಿಟ್ರೆ ಅದು ಸಣ್ಣದಾಗಿ ಚೆನ್ನಾಗಿ ಬರುತ್ತೆ, ಪುಟ್ ಪುಟ್ಟದಾಗಿ. ಆ ಬತ್ತಿನ ದೀಪಕ್ಕೆಲ್ಲ ಹಾಕ್ಕೊಳ್ತೀನಿ, ಒಂದಕ್ಕೆ ಎರಡೆರಡು ಬತ್ತಿ ಥರ ಹಾಕ್ಕೊಂಡು ಹಚ್ಚಿ ಇಟ್ಕೊತೀನಿ.
ಯಾಕಂತಂದರೆ ಒಂದು ಬತ್ತಿನ ಹಾಕಬಾರ್ದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಎಲ್ಲ ನೀಟಾಗಿ ಅದಕ್ಕೂ ದೀಪಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ, ಖಾಲಿ ದೀಪ ಹಚ್ಚಬಾರ್ದಂತೆ ಅರಿಶಿನ ಕುಂಕುಮ ಇದ್ದೇನೆ. ಹಾಗಾಗಿ ಅರಿಶಿನ ಕುಂಕುಮ ಸ್ವಲ್ಪ ಸ್ವಲ್ಪ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಬತ್ತಿನ ಕೂಡ ನೀಟಾಗೆಲ್ಲ ರೆಡಿ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ರಾಯರಿಗೋಸ್ಕರ ನಾನ್ ವೆಜ್ ತಿನ್ನದೇ ಇರೋರು ಎಷ್ಟೊಂದು ಜನ ಇದ್ದಾರೆ. ನನಗೆ ನಿಜ ಅದೆಲ್ಲ ಅಷ್ಟು ಗೊತ್ತೇ ಇರಲಿಲ್ಲ ತಿಂತಾ ಇಲ್ಲ ಅಂತ. ನನಗೆ ಗೊತ್ತಾಗಿದ್ದು ಬಂದು ಈಗ ನಮ್ಮ ಕಡೆ ಎಲ್ಲ ಗುರುವಾರದಷ್ಟು ಜಾಸ್ತಿ ಜಾತ್ರೆಗಳೆಲ್ಲ ಮಾಡ್ತಾರೆ. ಬುಧವಾರ ಆರತಿ, ಗುರುವಾರ ಬಂದು ನಾನ್ ವೆಜ್ ಥರ ಮಾಡ್ಕೊಳ್ತಾರಲ್ವ, ಆವಾಗ ಹೋಗಿದ್ದಾಗ ಅಲ್ಲಿ ಕೂಡ ಗುರುವಾರ ಎಷ್ಟೊಂದು ಜನ ನಾನ್ ವೆಜ್ಜೇ ತಿಂತಾ ಇರಲಿಲ್ಲ. ಆವಾಗ ಗೊತ್ತಾಗಿದ್ದು ಗುರುವಾರ ನಾವು ಮಾತ್ರ ಅಲ್ಲ, ಯಾರು ಕೂಡ ಅಷ್ಟೊಂದು, ಯಾರು ಕೂಡ ಅಂದರೆ ಒಂದು 50% ಆಗಲಿ ಗುರುವಾರ ತಿನ್ನೋದನ್ನ ಎಷ್ಟೊಂದು ಜನ ಬಿಟ್ಬಿಟ್ಟಿದ್ದಾರೆ. ಸೊ ಅವರಲ್ಲಿ ನಾವು ಒಬ್ಬರು ಅಂದ್ಕೊಂಡು ಖುಷಿಪಟ್ಟೆ. ಇಷ್ಟು ನನ್ನ ರಾಯರ ಕತೆ ಅಂತ ಹೇಳ್ಬೋದು. ಯಾರೆಲ್ಲ ರಾಯರು ನಂಬ್ತೀರ ನಿಜ ಒಳ್ಳೇದಾಗೇ ಆಗುತ್ತೆ. ನನಗಂತೂ ನಮಗೆ ನನ್ನ ಫ್ಯಾಮಿಲಿಗೆ ಎಲ್ಲರಿಗೂ ಒಳ್ಳೇದಾಗಿದೆ. ಒಂದು ಕೆಟ್ಟದಾಗಿರುತ್ತೆ ಅಂತ ಅಂದರೆ ಅದರಿಂದ ಏನೋ ಒಂದು ಉದ್ದೇಶ ಇರುತ್ತೆ ಅಂತ ಅಂದ್ಕೊಬೇಕು. ಕೆಟ್ಟದಾದ ಆಗಿದೆ ಅಂದರೆ ಅದು ಒಳ್ಳೇದಾಗ್ಬೋದು ಅಂತ ಕಾಯಬೇಕು. ನಾವು ಇಷ್ಟೆಲ್ಲ ಮಾಡ್ತಿದ್ದೀವಲ್ವ, ರಾಯರಿಗೋಸ್ಕರ ಬಿಟ್ಬಿಟ್ಟಿದ್ದೀವಿ, ನಮಗೇನು ಒಳ್ಳೆಯದೇ ಆಗಲಿಲ್ಲ, ಆಮೇಲೆ ಫಸ್ಟು ನಮಗೇನಾದರೂ ಒಳ್ಳೇದಾಗಲಿ ಆಮೇಲೆ ನಾವು ಏನಾದರೂ ಒಂದು ಬಿಡೋಣ ಅಂತ ಅಂದ್ಕೊಳೋದೆಲ್ಲ ತಪ್ಪಾಗುತ್ತೆ ನನ್ನ ಪ್ರಕಾರ. ಯಾಕೆ ಅದು ನಂಬಿಕೆ ಇರಬೇಕಲ್ವ, ಫಸ್ಟೇ ಬಿಟ್ಟು ಆಮೇಲೆ ಕಾಯ್ಬೋದಲ್ವ. ಅಥವಾ ಈಗಿನ ಜನಗಳೆಲ್ಲ ಫಸ್ಟು ನಮಗೆ ಅಂದ್ಕೊಂಡಿರೋ ಕೆಲಸ ಸಕ್ಸಸ್ ಆಗೋಗ್ಬಿಡಲಿ, ಆಮೇಲೆ ನಾವು ಬಿಟ್ಟರೆ ಆಯಿತು ಅನ್ನೋ ಎಷ್ಟೊಂದು ಮೈಂಡ್ಸೆಟ್ಟಲ್ಲೆಲ್ಲ ಇರ್ತಾರೆ. ಬಟ್ ಆ ಥರ ಎಲ್ಲ ಮಾಡೋದು ನನ್ನ ಪ್ರಕಾರ ತಪ್ಪು ಅಂತ ಹೇಳ್ತೀನಿ. ನಾ ಎಲ್ಲ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಗಿತ್ತು. ಸೊ ದೀಪ ಕೂಡ ಹಚ್ಕೊಂಡೆ. ದೀಪ ಬಂದು ಬೆಂಕಿಪಟ್ಟಣದಲ್ಲಿ ಡೈರೆಕ್ಟಾಗಿ ನಾನು ಹಚ್ಚೋದಕ್ಕೆ ಹೋಗಲ್ಲ, ಫಸ್ಟು ಊದ್ಬತ್ತಿಗೆ ಹಚ್ಕೊಂಡು ಊದ್ಬತ್ತಿಯಿಂದ ದೀಪಕ್ಕೆ ಹಚ್ಕೊಳ್ತೀನಿ. ಅದು ಒಳ್ಳೆಯದು ಅಂತ ಹೇಳ್ತಾರೆ. ಏಕಾಏಕಿ ನಾವು ಬೆಂಕಿಪಟ್ಟಣದಿಂದ ಹಚ್ಚೋದೇನು ಅಷ್ಟೊಂದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎರಡು ಕಡ್ಡಿ ಹಚ್ಕೊಂಡು ಆಮೇಲೆ ಪೂಜೆ ಮಾಡ್ಕೊಳ್ತೀನಿ. ಈ ಕಡೆ ಬಂದು ಇನ್ನು ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತಲ್ವ, ಸೊ ನಮ್ಮ ಮನೆಯವ್ರು ಬಂದಮೇಲೆ ಎಲ್ಲ ಪೂಜೆ ಮಾಡಬೇಕಾಗಿತ್ತು. ಹೆಂಗೂ 6:30 ಅಷ್ಟೊತ್ತಿಗೆ ಮಾಡಿಕೊಂಡೆ. ತುಂಬ ಲೇಟಾದರೆ ಚೆನ್ನಾಗಿರಲ್ಲ. ಅವಾಗೂ ಕೂಡ ತುಂಬ ಒಳ್ಳೆಯದೇ ಅಂತ ಹೇಳ್ತಾರೆ, ಗೋಧೂಳಿ ಟೈಮ್ ಅಂತ ಹೇಳ್ತಾರೆ ಅಲ್ವಾ. ಸೊ ಅದು ಕೂಡ ಒಳ್ಳೆಯದೇ, ಒಂಥರ ಪ್ರಶಾಂತವಾಗಿರುತ್ತೆ. ಸಾಯಂಕಾಲ ಪೂಜೆ ಕೂಡ ತುಂಬ ಒಳ್ಳೆಯದು. ನನ್ನ ಪ್ರಕಾರ ಅವಾಗಲೂ ಮಾಡ್ಕೊಳ್ಬೋದು. ಮಾರ್ನಿಂಗ್ ಟೈಮ್ ಅಂದರೆ ಬೆಳಗ್ಗೆ ಹೊತ್ತು ಹೇಳ್ತಾರಲ್ವ, ಸೂರ್ಯ ಹುಟ್ಟೋದ್ಕಿಂತ ಮುಂಚೆ ಮಾಡಿಕೊಂಡ್ರೆ ಅವಾಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಅಂತಾರೆ. ಇಲ್ಲ ಅಂದರೆ ಒಂದು 9 ಗಂಟೆ ಒಳಗೆ ಮಾಡ್ಕೊಂಡು ಬಿಡಬೇಕು ಅಂತಾರೆ. ಸೊ ನಮಗೆ ಅಷ್ಟೊಂದು ಟೈಮ್ ಆಗಲಿಲ್ಲ ಅವತ್ತು ಮಾಡ್ಕೊಳ್ಳೋದಕ್ಕೋಸ್ಕರ. ಮಕ್ಕಳು ಇರೋದ್ರಿಂದ ಮನೆಯಲ್ಲೆಲ್ಲ ತುಂಬ ರಿಸ್ಕ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಾನು ನಿಧಾನಕ್ಕೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತಲ್ವ, ಹಾಗಾಗಿ ಸಾಯಂಕಾಲನೇ ಮಾಡಿಕೊಂಡೆ. ಸಾಯಂಕಾಲ ತುಂಬ ಒಳ್ಳೆ ಫ್ರೆಶ್ಶಾಗಿ ಮೂಡಿತ್ತು, ಮಳೆ ಕೂಡ ಬರ್ತಾಯಿತ್ತು, ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಪೂಜೆ ಮಾಡೋಕ್ಕೆ ಇನ್ನೂ ಎಕ್ಸ್ಟ್ರಾ ಮನಸ್ಥಿತಿನೇ ಇತ್ತು ಅಂತಲೇ ಹೇಳ್ಬೋದು. ತುಳಸಿ ಗಿಡಕ್ಕೂ ಎಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಒಳಗೆ ಹೋಗ್ಬಿಟ್ಟು ಬತ್ತಿ ಹಚ್ಕೊಳ್ತೀನಿ. ತುಳಸಿ ಗಿಡನೂ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ಅಂತಲೇ ಹೇಳ್ಬೋದು. ಒಂದ್ಸಲಿ ಕಟ್ ಮಾಡಿದ್ದೀನಿ ಕೂಡ ಅದನ್ನು. ಅದು ಬರೀ ಕಡ್ಡಿ ಕಡ್ಡಿಯಾಗಿ ಬೆಳ್ಕೊಂಡು ಹೋಗ್ತಿತ್ತು. ಅದಕ್ಕೆ ಸ್ವಲ್ಪ ಕಟ್ ಮಾಡಿದ್ರೆ ನೀಟಾಗಿ ಚಿಗುರೆಲ್ಲ ಒಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ದೀನಿ. ಇವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಬಾಗಿಲಿಗೂ ಎಲ್ಲ ಪೂಜೆ ಮಾಡಿಬಿಟ್ಟು ದೇವ್ರ ಮನೆಗೆ ಬಂದೆ. ದೇವ್ರ ಮನೇಲಿ ನಾನು ಮಂಗಳಾರತಿ ಮಾಡ್ಕೊಳ್ತೀನಲ್ವ, ಅದಕ್ಕೆ ನಾನು ಕರ್ಪೂರ ಎಲ್ಲ ಏನು ಹಚ್ಚೋದಿಕ್ಕೆ ಹೋಗೋದಿಲ್ಲ. ಯಾಕಂತ ಅಂದರೆ ಸ್ವಲ್ಪ ಕಪ್ಪಾಗ್ಬಿಡುತ್ತೆ ದೇವ್ರ ಮನೆ ಎಲ್ಲ ಅಷ್ಟೊಂದಾಗಿ. ಈಗಿನ ಕರ್ಪೂರ ಎಲ್ಲ ಏನು ಅಷ್ಟೊಂದು ಶ್ರೇಷ್ಠವಾಗಿ ಅಂದರೆ ತುಂಬ ಪ್ಯೂರಾಗಿ ಅಷ್ಟೊಂದು ಚೆನ್ನಾಗಿರಲ್ಲಲ್ವ. ಮತ್ತು ಪಚ್ಚ ಕರ್ಪೂರ ಅಂತ ಬರುತ್ತೆ, ಅದನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು. ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ನಾನು ಬೇಡ ಬಿಡು, ಬತ್ತಿ ಹಚ್ಕೊಂಡ್ಬಿಡೋಣ, ತುಪ್ಪದ ಬತ್ತಿ, ಅದು ನಿಜ ತುಂಬ ಒಳ್ಳೆಯದು, ಅದನ್ನೇ ಹಚ್ಬಾರ್ದಾ ಅಂತ ಒಂದು ಸ್ವಲ್ಪ ಬತ್ತಿನೆಲ್ಲ ನಾನೇ ಮಾಡ್ಕೊಂಡ್ಬಿಟ್ಟು ಅದನ್ನು ತುಪ್ಪದಲ್ಲಿ ಒಂದು ಬಟ್ಲೋಗೆ ಅಥವಾ ಒಂದು ಪ್ಲಾಸ್ಟಿಕ್ಗಳಿಗೆ ಎಲ್ಲ ನೆನೆಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಇಟ್ಕೊಂಡು ನನಗೆ ಬೇಕಾದಾಗ ನಾನು ಶನಿವಾರ ಬೇರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀನಲ್ವ, ಅಲ್ಲಿಗೂ ಕೂಡ ಅಲ್ಲಿಗೆ ಮತ್ತು ಎರಡು, ಮತ್ತು ಗಣಪಗೆ ನವಗ್ರಹಕ್ಕೆ ಎರಡು, 4 ತಗೊಂಡು ಹೋಗ್ತೀನಿ. ಅಲ್ಲಿಗೆ ಮತ್ತು ಮನೇಲಿ ಪೂಜೆಗೆಲ್ಲ ಆಗುತ್ತೆ ಅಂತ ನಾನು ಬತ್ತಿನೇ ಸ್ವಲ್ಪ ತುಪ್ಪದಲ್ಲಿ ನೆನೆ ಹಾಕ್ಬಿಟ್ಟು ಇಟ್ಕೊಂಡಿರ್ತೀನಿ. ಇಟ್ಕೊಂಡು ಅದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ ಪ್ರತಿ ವಾರವೂ ಕೂಡ. ಹಾಗಾಗಿ ನಾನು ಕರ್ಪೂರ ಎಲ್ಲ ಏನು ಹಚ್ಚೋದಿಕ್ಕೆ ಹೋಗೋದಿಲ್ಲ. ಕರ್ಪೂರಕ್ಕಿಂತ ತುಂಬ ಒಳ್ಳೆಯದು ಬತ್ತಿನೇ ಹಚ್ಬೋದು, ತುಪ್ಪದ ಬತ್ತಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ಹಾಗಾಗಿ ನಾನು ಇದನ್ನೇ ಮಾಡ್ಕೊಳ್ಳೋದು. ಫೈನಲಿ ನನ್ನ ದೇವ್ರ ಮನೆಯೆಲ್ಲ ನೀಟಾಗಿ ಆಗಿದೆ. ಅದನ್ನ ನೋಡೋದಕ್ಕೂ ಸಹ ತುಂಬ ಖುಷಿ ಆಗ್ತಿತ್ತು. ವೀಡಿಯೋ ಮಾಡ್ಕೊಳ್ಬೇಕಾದ್ರಂತೂ ಇನ್ನೂ ತುಂಬ ಖುಷಿ ಆಗ್ತಿತ್ತು, ಅಷ್ಟೊಂದು ಚೆನ್ನಾಗಿ ಕಾಣ್ತಾಯಿತ್ತು ಅಂತಲೇ ಹೇಳ್ಬೋದು. ಸೊ ಈ ಥರ ಮನೇಲಿ ಏನಾದರೂ ಒಂದು ಪೂಜೆ ಆಗಿರ್ಬೋದು, ಪ್ರತಿ ವಾರವೂ ಮಾಡ್ಕೊಳ್ತಾ ಇದ್ದರೆ, ಮತ್ತು ವಾರ ವಾರ ವಾರಗಳು ಬರ್ತಾವಲ್ಲ ಅವಾಗೆಲ್ಲ ಮಾಡ್ಕೊಳ್ತಾ ಇದ್ದರೆ ಅದು ಒಂಥರ ಎಕ್ಸ್ಟ್ರಾ ಹಬ್ಬದ ಕಳೆನೇ ಅಂತ ಹೇಳ್ಬೋದು. ಮನೆಯಲ್ಲಿ ಒಂಥರ ಆ ಊದ್ಗಡ್ಡಿ ಸ್ಮೆಲ್ ಆಗಿರ್ಬೋದು, ಮತ್ತು ಹೂವಿಂದು ಘಮ ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಬ್ಬಕ್ಕಿಂತ ಜಾಸ್ತಿ ಖುಷಿ ಕೊಡುತ್ತೆ ನೋಡ್ತಾ ಇದ್ದರೆ ಡೈಲಿ ಈ ರೀತಿ. ಇನ್ನು ದೇವ್ರ ಮನೆಯಲ್ಲಿ ಮತ್ತು ನಾನು ಹಾಲಲ್ಲಿ ನವಿಲುಗರಿ ಇಟ್ಕೊಂಡಿದ್ದೀನಿ. ನವಿಲುಗರಿ ಇಡೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನಮ್ಮ ಫ್ಯಾಮಿಲಿ ಮತ್ತು ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ದೀನಿ. ನವಿಲುಗರಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಮತ್ತು ವಾಸ್ತುಗೆ ಒಳ್ಳೆಯದಾಗುತ್ತೆ, ಮನೇಲಿ ದರಿದ್ರನೆಲ್ಲ ಕಮ್ಮಿ ಮಾಡುತ್ತೆ, ಮತ್ತು ಪಾಸಿಟಿವ್ ಎನರ್ಜಿ ಎಲ್ಲ ಬರುತ್ತೆ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ ನಾನು ಆಮೇಲೆ ಇಟ್ಕೊಂಡಿರೋದು. ಯಾಕಂತಂದರೆ ಅದು ಗೊತ್ತಿಲ್ಲ ನನಗೆ ಎಷ್ಟರ ಮಟ್ಟಿಗೆ ಸತ್ಯ ನಿಜ ಅಂತ. ನೀವ್ಯಾರಾದರೂ ನಿಮ್ಮ ಮನೆಯಲ್ಲಿ ನವಿಲುಗರಿನ ಇಟ್ಕೊಂಡಿದ್ರೆ ಅದರಿಂದ ಒಳ್ಳೆಯದಾ ಕೆಟ್ಟದಾ ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊಳ್ತೀನಿ. ಇನ್ನು ಇದಾಗಿತ್ತು ಇವತ್ತಿನ ಗುರುಪೌರ್ಣಿಮೆಯ ವಿಶೇಷವಾದಂಥ ಪೂಜೆ. ನಾನು ಈ ರೀತಿಯೇ ಪೂಜೆ ಮಾಡ್ಕೊಳ್ಳೋದು. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.